ಸ್ವಾಮಿ ಅವರು ಐದು ವರ್ಷ ಇರಬೇಕು ಶಿವಕುಮಾರ್ ಅವರನ್ನು ಕೇಳಲಿಕ್ಕೆ ಬಯಸ್ತೀನಿ ಟ್ರಬಲ್ ಶೂಟರ್ ಅಂತ ಹೇಳಿದ್ರಲ್ಲ ನೀವು ಮೂಲ ಕಾರಣ ನೀವು ನಾನು ಹೇಳಿದ್ರಿ ಅಯ್ಯೋ ಪಾಪ ಇಷ್ಟಕ್ಕೇನೆ ಈಗ ನಮ್ಮ ರಾಜ್ಯದ ಪಾಪ ಅದಂಥದ್ದು ಟ್ರಬಲ್ ಶೂಟರು ಹಿಂದೆ ನನ್ನ ಸರ್ಕಾರ ನಡೆಸಬೇಕಾದ್ರೆ ಟ್ರಬಲ್ ಶೂಟರ್ ಅಂತ ಹೇಳಿದವರಲ್ಲ ನೀವು ಪಾಪ ನಮ್ಮ ಪಕ್ಷದ ಬಗ್ಗೆ ಭಾಳ ಅನುಕಂಪ ಅವರಿಗೆ ಭಾಳ ತ್ಯಾಗ ಮಾಡಿ ಕುಮಾರಣ್ಣನ ಅಧಿಕಾರ ಉಳಿಸೋಕೆ ಪ್ರಯತ್ನ ಪಟ್ಟರೆಲ್ಲ ಇವರು ಭಾಳ ಶ್ರಮಪಟ್ಟು ಮಂಡ್ಯದಲ್ಲಿ ನಿಖಿಲ್ ಕುಮಾರಸ್ವಾಮಿನ ಗೆಲ್ಸೋಕ್ಕೆ ದುಡಿಮೆ ಮಾಡಿದರೆ ಇವರೆಲ್ಲ ನನ್ನ ಕಾರ್ಯಕರ್ತನ ಉಳಿಸ್ದಾರೆ ಇವರು ಇವತ್ತೇನೋ ಹೇಳಿಕೆನೋ ಗಮನಿಸಿದ್ದೆ ನಾನು ನಾನು ಮೊದಲೇ ಹೇಳಿದ್ದೆ ಅಯ್ಯೋ ಪಾಪ ಈ ಥರ ಆಗ್ತದೆ ಅಂತ ಲಿಸ್ಟ್ ಬೇಗ ಆಗುತ್ತೆ ಅಂತ ನಾನು ನಿರೀಕ್ಷೆ ಇಟ್ಟಿರಲಿ ಏನಾಗಿದೆ ಶಿವಕುಮಾರ್ ಅವ್ರನ್ನ ಕೇಳಲಿಕ್ಕೆ ಬಯಸ್ತೀನಿ ಇವತ್ತು ನನ್ನ ಪಕ್ಷದ ಪರಿಸ್ಥಿತಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆನಲ್ಲಿ ಪಾರ್ಲಿಮೆಂಟ್ ಕ್ಷೇತ್ರದಲ್ಲಿ ಈ ಹೊಂದಾಣಿಕೆ ನಾನು ಮಾಡ್ತಕ್ಕಂಥದ್ದಕ್ಕೆ ತೀರ್ಮಾನ ಮಾಡಲಿಕ್ಕೆ ಮೂಲ ಕಾರಣ ನೀವು ಮೂಲ ಕಾರಣ ನೀವು ಎರಡು ಸಾವಿರದ ಹದಿನೆಂಟು ಸರ್ಕಾರ ಮಾಡಬೇಕಾದ್ರೆ ಕುಮಾರಸ್ವಾಮಿಯವರು ಐದು ವರ್ಷ ಇರಬೇಕು ಐದು ವರ್ಷ ಬೆಂಬಲ ಅಂತ ಹೇಳಿ ನಾವು ಕೊಟ್ಟಿದ್ದೆವು ಪದೇ ಪದೇ ನಾನು ಪಟ್ಟು ಶ್ರಮ ಇದೆಯಲ್ಲ ಅವತ್ತು ಸರ್ಕಾರ ನಡೆಸಬೇಕಾದ್ರೆ ಯಾರ್ಯಾರಾದರೂ ದುರುಪಯೋಗ ಬಳಸ್ಕೊಂಡಿದ್ದೀರಿ ಉಪಯೋಗ ಅಲ್ಲ ದುರ್ಬಳಕೆ ಮಾಡ್ಕೊಂಡಿದ್ದೀರಿ ನೀವು